ಇದೆ ವಿಕ್ರಾಂತ್, ಒಳಗಡೆ ಹಣ್ಣು ಐತಲ್ಲ ಇದೆ. ಈಗ ಇದು ಹಣ್ಣು ರುಚಿ ರುಚಿ ನೋಡಿ ಹೇಳಬೇಕು ನನಗೆ ಎಷ್ಟು ಹೆಂಗಿದೆ ಅಂತ ಟೇಸ್ಟ್. ಬೀಜ ಉಗುಳು, ಆಮೇಲೆ ಬೀಜ ಉಗುಳ್ಬೇಕು, ನುಂಗಿದ್ರೂ ಏನಾಗಲ್ಲ. ಸೊ ಇದು ಹಣ್ಣು ಸ್ವಲ್ಪ ಟೇಸ್ಟ್ ಇಲ್ಲ, ಯಾಕಂದರೆ ಈ ವರ್ಷದ ನೀರು ಬಂದಿಲ್ಲ. ಸೊ ಇದು ಬೇರೆ ಫ್ರೂಟ್ ನೋಡಿದ್ರೆ, ಇದು ಇಲ್ಲೇ ಫ್ರೂಟ್ ನೋಡಿದ್ರೂ ತುಂಬ ಸೈಜ್ ಕಡಿಮೆ ಆಗ್ಯಾವು. ಸೊ ಆ್ಯಕ್ಚುಲಿ ಇದು ಸೈಜ್ ಸ್ವಲ್ಪ ದಪ್ಪ ಇರ್ತಾವೆ, ಆವಾಗ ನೀರಿಲ್ಲದಕ್ಕೆ ಸ್ವಲ್ಪ ಇವು ಫಸ್ಟ್ ನೀರೇನು ಬೇಕಾಗಿಲ್ಲ ಇದಕ್ಕೂ ಈ ಗಿಡಕ್ಕೆ.
ತೆಗೆದೆ
ಹಾಂ, ಟ್ರೈ ಮಾಡ್ತೀಯಾ ಇನ್ನೊಂದು?
ಬೇಡ.
ಬೇಡ. ಸೊ ಸ್ವಲ್ಪ ಸ್ವೀಟ್, ನಾರ್ಮಲ್ ಆಗಿ ಸ್ವೀಟ್ ಇರ್ತಾವೆ, ಹಾಂ, ಆದರೆ ಸ್ವೀಟ್ ಇಲ್ಲ.
ನಾನು ಮೂರು ಬೀಜ ಬಂದು ಹೊತ್ಕೊ ಹೋಗ್ಬಂದೆ.
ಈಗ ನೋಡು, ಇದೆಲ್ಲ ರಕ್ತ ಅಂದರೆ ಯಾರು ನಂಬ್ತಾರಲ್ಲ, ಅಷ್ಟು ರೆಡ್ ಇದೆ. ನಿನಗೆ ಲಿಪ್ಸ್ಟಿಕ್ ಹಾಕ್ತೀನಿ ಬಿಡ, ಲಿಪ್ಸ್ಟಿಕ್ ಥರ ಕೆಳಗಡೆ ತೆಗಿತೀನಿ. ಈಗ ತೋರಿಸು ನಿಮ್ಮ ಪೆದಾಲ್ ತುಟ್ಟಿ ತೋರಿಸು. Red red. So ಚೆನ್ನಾಗಿ ಸ್ವಲ್ಪನೇ ಚೆನ್ನಾಗಿತ್ತು, ಅಷ್ಟು ಟೇಸ್ಟ್ ಏನಿರಲಿಲ್ಲ. ಅದೇ 2 ಇಯರ್ಸ್ ಬ್ಯಾಕ್ ಏನೋ ಟ್ರೈ ಮಾಡಿದ್ದಿಲ್ಲ, ಆವಾಗ ಟೇಸ್ಟ್ ಇತ್ತು. ಆವಾಗ ಮಳೆ ಎಲ್ಲ ಜೋರಾಗಿ ಬಂದಿತ್ತು, 2021 22 ಟೈಮ್ ಮಾಡಿ. ಓಕೆ ಚಿನ್ನು, ಸೊ ಈ ಗಿಡದಂತೂ ಮುಗೀತು ಕತೆ. ನಿನಗೆ ಇನ್ನೊಂದು ತೋರಿಸ್ತೀನಿ ಬಾ. ಇಲ್ಲ, ಇದು ಗಿಡ ಅಲ್ಲ, ಬಟ್ ಆಟ ಆಡಿಗೆ ಹುಡುಗರು ಆಟ ಆಡ್ಬೋದು ಇದರಿಂದ.
ಅಲ್ಲೊಂದು ಅಲ್ಲೊಂದು ಐತೆ, ಅಲ್ಲೊಂದು.
ಇದು ಗಿಡ ಬಂದು ನೋಡಿದ್ರೆ ಗೊತ್ತಾಗುತ್ತೆ. ಸೊ ಇದು ಬರೀ ಕಾಯ, ಇವೆಲ್ಲ ಕಾಯನೇ. ಸೊ ಎರಡು ಕಾಯ, ಆ ಕಡೆ ಒಂದು ಕಾಯಿ, ಈ ಕಡೆ ಒಂದು ಕಾಯಿ. ಇದರಲ್ಲಿ ಏನು ಬರ್ತಾ ಇದ್ದಾವೆ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಇದು ಒಂದು ನಾವು ಹೆಲಿಕಾಪ್ಟರ್ ಥರ ಆಡ್ತಿದ್ವಿ. ಸೊ ಇದೊಂದು ತೊಗೊಂಡು ಗಾಳಿಗೆ ಕಳಿಸಿದ್ರೆ ಅದು ಗಾಳಿಗೆ ಹಂಗೆ ಹೋಗುತ್ತೆ. ತಗೋತೀನಿ ಒಂದು. ಇದರಲ್ಲಿ ಒಂದು ತೆಗೆದು ಓಪನ್ ಮಾಡು, ಓಪನ್ ಮಾಡು. ಬಿಡು, ಗಾಳಿಗೆ ಬಿಡು, ಹೋಗ್ತಾವ ಹಂಗೆ. <laughs> ನೋಡಿ ಎಷ್ಟು ಹೆಲಿಕಾಪ್ಟರ್ ಕಾಣಿಸ್ತಾ ಇದಾವೆ. ನಾನು ಮೇಲೆ ಹಾಕ್ತೀನಿ ಸ್ವಲ್ಪ ಇರು. ಎಷ್ಟು ಗನ್ ಅದಾವೆ ಇದರಲ್ಲಿ. ಹಾಕ್ಬೇಕು ವಿಡಿಯೋ ಬಿತ್ತಿತ್ತು. ಸೊ ನೋಡ್ತಿದ್ದೀರಾ? ನೋಡಿರಿ, ಹಿಂಗೆ ಗಾಳಿಗೆ ಹೆಲಿಕಾಪ್ಟರ್ಸ್ ಹೋಗ್ತಾ ಇರ್ತಾವು. ಹೋಗ್ರಿ ಹೋಗ್ರಿ. ಇನ್ನೊಂದು ಇದು ಬೀಜ ಇರ್ತಾವೆ ಇದಕ್ಕೆ. ಸೊ ನೋಡಿದ್ರೆ ಇದಕ್ಕೂ ಕೆಳಗಡೆ ಬೀಜ ಇರ್ತಾವೆ. ಸೊ ಅಲ್ಲಲ್ಲಿ ಅಡ್ಡಾಡಿ ಮತ್ತೆ ಅಲ್ಲಿ ಹೋಗಿ ಗಿಡ ಆಗುತ್ತೆ. ಸೊ ಸ್ವಲ್ಪ ನೇಚರ್ಗೆ ಹೆಲ್ಪ್ ಆಗುತ್ತೆ. ಸೊ ಇದೆಲ್ಲವೇ ನಮ್ಮ ಹುಡುಗ ಆಲ್ರೆಡಿ ಸ್ಟಾರ್ಟ್ ಮಾಡೋಣ.
ಅದು ಇನ್ನೂ ಕಾಯಿ ಐತಿ, ಇನ್ನೂ ಡ್ರೈ ಆಗಿಲ್ಲ, ಅದಕ್ಕೆ ಬಿಚ್ಚಿಲ್ಲ ಇನ್ನು. ಅದು ಕಾಯಿ ಐತಿ ಮೇಲೆ ಅದಾವ ನೋಡು.
ಹ್ಞೂ, ಯಾವ ಕೊಡವ?
ನಾನು ಕೊಡ್ತೀನಿ ಒಂದು ಬಿಡು.
ಅವ.
ಇಲ್ಲದ ನೋಡು, ಇವು ತಗೋ, ಡ್ರೈ ಆಗಿಬಿಟ್ಟೆ. ಬಾ ಈ ಕಡೆ ಬಾ, ಗಾಳಿ ಕಾಸಿಬಿಡು.
ಅದೊಂದು ಅಲ್ಲೊಂದು ಅಲ್ಲದೊಂದು.
ಹ್ಞೂ, ಮನೆಗೆ ತೊಗೊಂಡು ಹೋಗೋಣ ಎರಡು ಅಜ್ಜಿಗೆ ತೋರ್ಸೋಕ್ಕೆ.
ಅಲ್ಲೊಂದು ಅಲ್ಲೊಂದು. ಹ್ಞೂ, ಅವ ಅವಂದು ಅಲ್ಲದ.
ಹಾಕು ಮೇಲೆ ಒಂದು, ಬೇಡ ಮನೆಗೆ ಹೋಗಿ ಹಾಕ್ತೀಯ. ಇಲ್ಲಿ ನೋಡು, ಬಿಚ್ಚು ಫಸ್ಟ್ ಬಿಚ್ಚು. ಹಾಂ, <laughs> ಹೆಂಗಿದೆ ಆಟ ಆಡೋಕ್ಕೆ? ಸೊ ಇವಾಗೆಲ್ಲ ಪ್ಲಾಸ್ಟಿಕ್ ಸಾಮಾನು ಕೊಡೋದು, ಆಟ ಆಡೋದು ಮನೆಯಲ್ಲಿ ಆಗೈತಿ. ಸೊ ಈ ಥರ ಆಟ ಎಲ್ಲ ಬಿಟ್ಟಿವಿ ನೋಡು, ಹೆಂಗೆ ಪ್ಲೇ ಮಾಡ್ತಾಯಿದ್ದಾನೆ ವಿಕ್ರಾಂತ್. ಸೊ ಇದೊಂದು ಸಂತೋಷ, ಏನೋ ಒಂದು ಹಕ್ಕಿನ ಗಾಳಿಗೆ ಬಿಟ್ಟಂಗೆ ಸ್ವೇಚ್ಛವಾಗಿ ಖಾಲಿ. ಆ್ಯಂಡ್ ಇವನ್ಗಿರಿ ಸ್ವಲ್ಪ ರಿಫ್ರೆಶ್ ಆಗುತ್ತೆ ಅಂತ ಹೊರಗಡೆ ಕರ್ಕೊಂಡು ಬಂದೀನಿ. ಬರೀ ಮನೆಯಲ್ಲಿ ಕುತ್ಕೊಂಡು ಕುತ್ಕೊಂಡು ಬೇಜಾರಾಗುತ್ತೆ ಸಮ್ಟೈಮ್ಸ್. ಇಲ್ಲಿ ಈವ್ನಿಂಗ್ ಬಿಸಿಲು ಒಳ್ಳೆಯದು, ಡಿ ವಿಟಮಿನ್ ಬರುತ್ತೆ. So it is almost 4, 5:30 ಆಗಿದೆ. ಸೊ ಈ ಬಿಸಿಲಿಗೆ ಸ್ವಲ್ಪ ಮಾರ್ನಿಂಗ್ ಬಿಸಿಲು ಹೇಗಿದ್ದರೆ at least 50% of D vitamin ಇದೇನು ಸಿಗುತ್ತೆ. So this is also good time to come out. ಆಮೇಲೆ ನೀವು ಕೇಳ್ತಾ ಇರ್ಬೋದು ಸಣ್ಣ ಸಣ್ಣ ಹಕ್ಕಿಗಳ ಸೌಂಡ್, ಶಬ್ದಗಳು. ಸೊ ಆ ಸೌಂಡ್ ಕೇಳ್ತಾ ಇದ್ದರೆ ಏನೋ ಒಂದು ಪ್ರಶಾಂತತ. ಇಲ್ಲಿ ಏನು ಟ್ರಾಫಿಕ್ ಸೌಂಡ್ ಇಲ್ಲ, ವೆಹಿಕಲ್ ಸೌಂಡ್ ಇಲ್ಲ.
ಅಲ್ಲೊಂದು ಅಲ್ಲೊಂದು ಐತಲ್ಲ ನೆಮಲಿ.
ಎಲ್ಲಿ?
ಅಲ್ಲಿ ಇನ್ನೊಂದು ಅಲ್ಲಿ.
ಹಾಂ, ನೋಡೋಣ. ನೆಮಲೆ ನೆಮಲೆ ಇನ್ನೂ ಸ್ವಲ್ಪ ಟೈಮಿಂಗ್, ಆ ಸೂರ್ಯ ಸ್ವಲ್ಪ ಕೆಳಗಡೆ ಹೋಗುವಾಗ ನೆಮಲೆ ಬರ್ತಾವೆ, ಅದಕ್ಕೋಸ್ಕರ ವೆಯ್ಟಿಂಗ್ ನಾವೀಗ. ಸೊ ಅಷ್ಟುವರೆಗೆ ಏನೋ ಒಂದು ಮಾಡೋಣ ಅಂತ. ಸೊ ವಿಕ್ರಾಂತ್, ಇದು ಮನೆಗೆ ಕರ್ಕೊಂಡೋಗಿ ಅಜ್ಜಿಗೆ ತೋರಿಸ್ತಿ.
ಅಲ್ಲೊಂದು ಅಲ್ಲದ, ಅಲ್ಲೊಂದು ಅಲ್ಲ, ಅಲ್ಲೊಂದು ಅಲ್ಲ.
ಅದ ಇದೇನು ಬಿಚ್ಚಿಲ್ಲ, ಇದು ಖಾಲಿ ಐತಿ ನೋಡು. ಇದು ಖಾಲಿ ಆದಮೇಲೆ ಎಲ್ಲ ಹೋಗಿಬಿಟ್ಟವು ಆಟೋಮ್ಯಾಟಿಕ್ಕಾಗಿ. ಇದು ಇದರಲ್ಲೇ ಇದೆ ನೋಡು, ಎಷ್ಟು ಇಟ್ಕೊಂತಿ.
ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಅಲ್ಲೈತಿ.
ಸಾಕು ಬಿಡಪ್ಪ, ಏನು ಮಾಡ್ತೀಯ ಎಷ್ಟು ತೊಗೊಂಡು.
ನಾವು ಮನೆಗೆ ತಂದು
ಇದು ತಗೋ, ಡ್ರೈ ಆದಮೇಲೆ ಬಿಚ್ಚುತ್ತದೆ. ಇದೇನೋ ಓಪನ್ ಆಗಿಲ್ಲ, ಇದು ಓಪನ್ ಆಗಿಲ್ಲ. ಇವು ತೊಗೊಂಡೋಗಿ ಮನೇಲಿ ಹೋಗಿ. ವಾವ್ ವಾವ್, ಹೋಗ್ರಿ ಹೋಗ್ರಿ, ಸ್ವೇಚ್ಛವಾಗಿ ಹೋಗ್ರಿ.
ಬಿಸಾಕತ್ತಿದ್ ನೋಡ್ ನಾನಿಲ್ಲಿ. ನಾನು ಬಿಸಾಕತ್ತಿದ್ ನೋಡ್ ನಾನಿಲ್ಲಿ.
ಓ, ನೀನು ಬಿಚ್ಚಕತ್ತೀಯ? ನಮ್ಮ ಹುಡುಗ ಆಲ್ರೆಡಿ ಹಂಗೆ ಹಂಗೆ ಹಿಂಗೆ ಹಿಂಗೇನ ಹಿಂಗೆ ಹಿಂಗೇನ ಚಿನ್ನ, ಹಿಂಗೆ ಹಿಂಗೆ. ಹ್ಞೂ, ಹಾಗೆ ಹೋಗ್ತಾವ ಎಲ್ಲ. Vikrant, release release the baby.
ಖಾಲಿ.
ಕಾಯ್ದು ನೋಡುಂಬ.
ಹ್ಞೂ, ನೋಡಿದ್ರೆ ಇಲ್ಲಿ ನೋಡಿದ್ರೆ ಸಣ್ಣ ಸಣ್ಣ ಇರ್ತಾವೆ, ಅಲ್ಲೆಲ್ಲೆಲ್ಲ ಸಣ್ಣ ಸಣ್ಣ ಇರ್ತಾವೆ. ಅವಾಗ ಅವಾಗ ಇಷ್ಟು ದೊಡ್ಡ ಇರ್ತಾವೆ ನೋಡಿ, ಇಷ್ಟು ದೊಡ್ಡವದ ನೋಡ್ರಿ ಎಲ್ಲೆಲ್ಲೋ. ಇದರಿಂದ ನಾವು ಆಟ ಆಡ್ತಾ ಇರ್ತೀವಿ. ಏನು ಮಾಡ್ತೀವಿ ಅಂದರೆ ಹಿಂಗೆ ಇದು ಫುಲ್ ತೊಗೊತೀವಿ. ಸೊ ಇದು ಒಂದು ಇದರಿಂದನೇ ಕಾಲಿಗೆ ಗಜ್ಜೆ ಮಾಡ್ತೀವಿ. ಅಂದರೆ ನೀವು ಪಟ್ಟಿ ಏನಂತಾರೆ ಅದಕ್ಕೆ, ಕಾಲಿಗೆ ಚೈನ್ ಹಾಕ್ತಿರಲ್ಲ, ಸೊ ಇದರಿಂದನೇ ಚೈನ್ ಮಾಡ್ಬೋದು. ಒಂದರಿಂದ ಒಂದರೊಂದು ಈ ಥರ ಒಂದು 30-40 ತೊಗೊಂಡು ಒಂದರಿಂದ ಒಂದು ಸ್ಟಿಚ್ ಮಾಡಿ.
ನಾನು ಒಂದು ಆಟ ಆಡ್ತೀನಿ.
ಹಾಂ, ಹಾಗೆ ಕರೆಕ್ಟ್. ನಿಂಗೆ ಗೊತ್ತು, ಯಾರು ಹೇಳಿದ್ರ?
ನನ್ಗೊತ್ತು.
ಹಾಂ, ರೆಡಿ.
ನಾನೇ.
ಅವು ಈಗ ಏನಂದರೆ, ಅವ್ವ ಅವ್ವ ನಿನಗೇನು ಬೇಕು ಅಂದರೆ ರೂಪಾಯಿ ಬೇಕು. ಹೋರ ಟಿಂಗರ್ ಬುಡ್ಡಿ, ಟಿಂಗರ್ ಬುಡ್ಡಿ.
ನಾನು ನಾನೊಂದು ಇನ್ನೊಂದು.
ಹ್ಞೂ, ತಗೋ.
ಇನ್ನೊಂದಪ್ಪ.
ಹ್ಞೂ, ತಗೋ.
ಮನೆಗೆ ಹೋಗಕ್ಕಾವು ಬೇಕು.
ಹಾಂ, ಅಜ್ಜಿ ಅಜ್ಜಿ ನನಗೆ 1 ರೂಪಾಯಿ 1 ರೂಪಾಯಿ ಬೇಕು ಅಂದರೆ ಹೋಗೋಟ್ ತಿಂಗರ್ ಬುಡ್ಡಿ.
ನಾನು ಅದೇ.
ಹಾಗೆ ಅಜ್ಜಿ ಅಜ್ಜಿ ಹಿಂಗೆ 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 ಅನ್ಬೇಕಷ್ಟೆ. ಅಜ್ಜಿ ಅಜ್ಜಿ ಹಾಂ ಹೊರ ಟಿಂಗಿರ್ ಬುಡ್ಡಿ, ಕರೆಕ್ಟ್. ಸೊ ಇನ್ನೊಂದು ಇದೇ ಗಿಡ ಏನಾದರೂ ನಾವು ಆಟ ಆಡ್ತಾಯಿದೀವ, ಈ ಫ್ಲವರು ಕೆಳಗಡೆ ನೋಡಿದ್ರೆ ಇದು ಈ ಗಿಡ ಅನ್ನೋದು ಜಸ್ಟ್ ಇದ್ರದ್ದು ರಸ ಏನಾದರೂ ಗಾಯಕ್ಕೆ ರಕ್ತ ಎಲ್ಲಾದರೂ ಬಂದ್ರೆ ಅಲ್ಲಿ ಗಾಯಕ್ಕೆ ಹಚ್ಕೊಂಡ್ರೆ ಇದು ರಸ, ಈ ರಸ ಇಮಿಡಿಯೇಟ್ ಆಗಿ ಅಟ್ಲೀಸ್ಟ್ ವಿತಿನ್ 2-3 ಡೇಸಲ್ಲಿ ಗಾಯ ನಯವಾಗುತ್ತೆ. ಅಷ್ಟು ಆ್ಯಂಟಿಬಯೋಟಿಕ್ಕು ಈ ಗಿಡದಿಂದ ಸಿಗುತ್ತೆ. ಸೊ ನಾವು ಸಣ್ಣ ಹುಡುಗರು ಏನಾದರೂ ಹೊಲದಲ್ಲಿ ಗಾಯ ಗೀಯ ಆದರೆ ಸೊ ಇದೇ ಎಲ್ಲ ಜಜ್ಜಿ ಹಿಂಗೆ ಜಜ್ಜೋದು ಬೇಕಾಗಿಲ್ಲ, ಹಿಂಗೆ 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 ಅಂದರೆ ಇದು ರಸನೂ ಬರುತ್ತೆ ಇಲ್ಲಿ. ಸೊ ಇದೇ ರಸ ಎಲ್ಲೆಲ್ಲಿ ಗಾಯ ಇದೆ ಅಲ್ಲಿ ಹಚ್ಕೊಂಡ್ರೆ ಸೊ ಇದು ತುಂಬ ಒಳ್ಳೇದಂತಾರೆ, ಒಳ್ಳೆ ರಸ. ಸೊ ಥಿಂಗ್ಸ್ are changing. ನಾವೀಗ ಏನೇನೋ ಔಷಧ ಹುಡ್ಕೊತ ಹೋಗ್ತೀವಿ ಮೆಡಿಕಲ್ ಶಾಪ್ಗೆ. ಚಲೋ,
ಯಾರು?
ಹ್ಞೂ, ನಡಿ ನಡಿ, ಅಲ್ಲಿ ರೋಡಲ್ಲಿ ಹೋಗು, ನಮ್ಮ ಬೈಕ್ ಹತ್ರ ಹೋಗ್ಬೇಕು ನೋಡಿರ. ನೆಮಲಿಗಲ್ಲು ಬರೋ ಟೈಮ್ ಐತಿ ಈಗ, ನಾವು ನೋಡಬೇಕಲ್ಲ ನೆಮಲಿಗಲ್ಲು. ಹಾಂ, ಬರ್ತೀಲ್ಲ? ಹಾಂ, ಆ ಗಿಡ ಬಾ.
ಮತ್ತೆ ಇನ್ನೊಂದು.
ಹಾಂ, ಬೇಕಾ ಅದು? ಬೇಡ ಬಾ.
ಬೇಕು ಆ ಥರ.
ಬಾರೋ, ಬರ್ತೀಯಲ್ಲೋ? ಈ ಕಡೆ ಬಾ. ಹ್ಞೂ, ಇದು ಸೀಸನ್ ಹೋಗೈತೆ ಅನ್ಕೊಂತೀನಿ ನೋಡು, ಎಲ್ಲ ಸತ್ತೋಗಿ ಅವೆಲ್ಲ ವೈಟ್ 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 ಹೂ ಅದ ನೋಡು, ಅವೆಲ್ಲವೇ ಏನು ಸತ್ತಾಗ. ಸೊ ಈಗ ನಾವು ಅದ್ರ ಬಗ್ಗೆ ಮಾತಾಡಿದ್ವಿ, ಗಾಯ ನಯಂ ಮಾಡೋ ಅಂಥ ಗಿಡ. ಸೊ ಇದು also one of the best ಗಿಡ. ನಾವು ಇದು ನೋಡಿದರೆ ನೀವು ಸಂಕ್ರಾಂತಿಗೆ ಇದು ಸ್ವಲ್ಪ ಏನೋ ಏನಂತಾರೆ ಅದಕ್ಕೆ, ಪಾಂಡವರು ಇಲ್ಲಂತರೂ ಪಾಂಡವ ಅಂತ ಹಾಕಿ ಅದರಲ್ಲಿ ಇಡ್ತಾರಲ್ಲ. ಸೊ ಇದು ಯೆಲ್ಲೋ ಕಲರ್ ಫ್ಲವರ್ ಆಗುತ್ತೆ. ತೆಂಗಿನ ಗಿಡ ಅಂತೀರಿ ನಮ್ಮ ಕಡೆ ಅಂತ. ಸೊ ಈ ಗಿಡನೂ ಅಷ್ಟೇ ಸೇಮ್, ಇದನ್ನು ರಸ ತೊಗೊಂಡು ಗಾಯಕ್ಕೆ ಹಚ್ಕೊಂಡ್ರೆ ತುಂಬ ಒಳ್ಳೆಯದು. ಆ್ಯಂಡು ಅವಾಗ ಹೇಳ್ತಿದ್ರು, ಏನಾದರೂ ತಂಡರ್ ಬಂದರೆ ಇದು ಈ ಗಿಡ ಕೆಳಗಡೆ ಕುಂದ್ರೆ ಆ ತಂಡರು ಬಂದು ಏನು ಮಾಡೋಕ್ಕಾಗಲ್ಲ, ಈ ಗಿಡ ಅವಾಯ್ಡ್ ಮಾಡುತ್ತದೆ ಅಂತ. ಅದೇ ಹುಣ್ಸಿನ್ಕಾಯಿ ಗಿಡ ಕೆಳಗಡೆ ಇದ್ದರೆ, ಹುಣ್ಸಿನ್ಕಾಯಿ ಗಿಡ ಕೆಳಗಡೆ ಇದ್ದರೆ ತಂಡರ್ ತುಂಬ ಡೇಂಜರು. ಸೊ ಎಫೆಕ್ಟ್ ಆಗುತ್ತೆ, ಲೈಟ್ನರ್ ಬಂದು ಶಾಕ್ ಹೊಡೆಯುತ್ತೆ. ಬಟ್ ಈ ಗಿಡ ಅಂತೂ ಅವಾಯ್ಡ್ ಮಾಡುತ್ತೆ ಅಂತ ಹೇಳ್ತಿದ್ರು. ಅದು there is no proof that, but have to believe sometimes.
ಅಪ್ಪ, ಇದು ಕಚ್ಚಿದ್ರು ಹೆಂಗ ಹಾಳು.
There will be some scientific reason behind it.
ಇಲ್ಲ, ಇದು ಹಾಳಾಗುತ್ತೆ ನೋಡಿ, ಇದು ಹಾಳಾಗುತ್ತೆ ನೋಡಿ.
ಓಕೆ,
ಹಿಂಗ.
ಈ ಕಡೆ ಬಾ, ಹೊರಗಡೆ ಬಂದು ಕೈ ತೊಳ್ಕೊ, ಎಲ್ಲ ಏನೇನೋ ಮುಟ್ತೀವಲ್ಲ. ಸೊ ಏನೇನು ನೋಡಿದ್ವಿ ಈಗ? ಏನೇನು ನೋಡಿದ್ವಿ ಈಗ?
ಕಂಪಲ್ಕಾಯಿ ಗಿಡ.
ಪಾಪಿಷ್ಟಿ ಗಿಡ ನೋಡಿದ್ವಿ, ಆಮೇಲೆ
ಇದು
ತಂಗಿಣಿ, ಹಾಂ ತಂಗಿಡಿ ಚೆಟ್ಟು, ಹಾಂ ಪಾಪಿಷ್ಟಿ ಚೆಟ್ಟು, ಹಿಂಗೆ ಮೇಲೆ ಹೋಗೋ ಫ್ಲವರ್ ಚೆಟ್ಟು, ಟಿಂಗರ್ ಬುಡ್ಡಿ ಚೆಟ್ಟು ಅಂತೆ. ಕೈ ತೊಳ್ಕೊ ಬಾ.
ಅಲ್ಲೊಂದೈತ್ ನೋಡ.
Next time. So ಅವರಜ್ಜಿ ಮಾಡಿದ್ದು ಎರಡು ರಕಗಳ ಉಂಡಿ, ಒಂದು ಮಿಕ್ಸಲ್ಲಿ ಹಾಕಿ ಎಳ್ಳು ಉಂಡಿ, ಇನ್ನೊಂದು ಡೈರೆಕ್ಟ್ ಹಾಕಿದ ಎಳ್ಳು ಉಂಡಿ with sweet. So and biscuits packets. ಒಂದು ಬಿಸ್ಕೆಟ್ ಖಾಲಿ ಮಾಡಿ ಫಸ್ಟ್, ಅದರಲ್ಲಿ ಇದು ಪ್ಯಾಕೆಟ್ ಇಲ್ಲಿ ಇಟ್ಬಿಡು, ಅದು ತಿನ್ನು. ಖಾಲಿ ಆದಮೇಲೆ ಈ ಸ್ನ್ಯಾಕ್ಸ್ ಟೈಮ್ ಈಗ ನಾವು ತಿಂದಮೇಲೆ ಆಮೇಲೆ ಹುಡ್ಕೋಕೆ ಹೋಗ್ತೀವಿ. ಓಕೆ,
ನೋಡ್ರಿ ಇಲ್ಲಿ.
ಇಷ್ಟೊತ್ತು ನಾವು ಮಾತಾಡಿದ್ದೀವಲ್ಲ ಡ್ರ್ಯಾಗನ್ ಫ್ರೂಟ್ ಬಗ್ಗೆ. ಸೊ ಈ ಗುಡ್ಡ ಪಕ್ಕದಲ್ಲೇ ಒಂದು ತೋಟ ಇದೆ, ಅದರಲ್ಲಿ ನೀವು ನೋಡ್ಬೋದು ಡ್ರ್ಯಾಗನ್ ಫ್ರೂಟ್ ಗಿಡ. ಇದನ್ನೀಗ I think ಒಂದು ವರ್ಷ ಹಿಂದ್ಗಡೆ ಹಾಕ್ಯಾರ ಅನ್ಕೊತೀನಿ. ಇದನ್ನು ದೊಡ್ಡದಾಗಬೇಕು. ನೀವು ನೋಡ್ತಾ ಇದ್ದೀರಲ್ಲ, ಇದು ಎಲ್ಲೆಲ್ಲಿ ಸಿಮೆಂಟದು ರೌಂಡ್ ರಿಂಗ್ಸ್ ಹಾಕಿ ಅದ್ರ ಮೇಲೆ ಕಲಿಸ್ತಾ ಇದ್ದೀರ, ಅದಂಥ ಡ್ರ್ಯಾಗನ್ ಫ್ರೂಟ್ಸ್ ಗಿಡಗಳು ಇಲ್ಲಿ. ಹಂಗೆ ನೋಡಿದರೆ ಪಕ್ಕದಲ್ಲಿ ನಮ್ಮ ಟೈಪ್ ಆಫ್ ಪೇರು ಹಣ್ಣು ಗಿಡ ಹಚ್ಚಾರ, ಮಧ್ಯೆ ಮಧ್ಯದಲ್ಲಿ ಪೇರು ಗಿಡ ಹಚ್ಚಾರ. ಒಂದೇ ಲೈನ್ ಹಾಕ್ಯಾರ ಡ್ರ್ಯಾಗನ್ ಫ್ರೂಟ್ ಗಿಡ. May be only Hungund market target ಮಾಡ್ಕೊಂಡು ಇವರು ಹುನಗುಂದ ಮಾರ್ಕೆಟ್ಗೆ ಮಾತ್ರ ಹಣ್ಣುಗಳನ್ನು ಕೊಡೋಂಗೆ ಮಾಡೋರು ಅನ್ಕೊತೀನಿ. ಸೊ ಇನ್ನೂ ಸ್ವಲ್ಪ ಮುಂದೆ ನೋಡಿದರೆ ಬಾಳೆಹಣ್ಣು ಗಿಡ ಅದಾವೆ, ಎಷ್ಟು ಅಂದ್ರೆ ಅಷ್ಟು ಅದಾವೆ. ಬಟ್ ಇವರು ನೋಡಿದ್ರೆ ಇದೇನೋ ಇವರು ಇದು ಹೊಲ ಮೇಲೆ ಡಿಪೆಂಡು ಆಗಿಲ್ಲ ಅನ್ಕೊತೀನಿ. ಯಾಕಂದ್ರೆ ನೋಡಿದರೆ ಎಲ್ಲ ಸ್ವಲ್ಪ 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 ಗಿಡ ಹಾಕ್ಯಾರ. So it is not for business, this is just for the ಅವರು ಏನಾದರೂ ಎಂಪ್ಲಾಯೀಸ್ ಇರ್ಬೋದು, ಅವರು ಸ್ವಲ್ಪ ಅವ್ರ ತೋಟನ ಸ್ವಲ್ಪ ಚೆನ್ನಾಗಿ ಮಾಡಬೇಕು ಅನ್ಕೊತಾ ಇರ್ಬೋದು.
ಅಲ್ಲೊಂದು ದೊಡ್ಡದಾಗೈತೆ ನೋಡ್ರಿ, ದೊಡ್ಡದಾಗೈತೆ ನೋಡ್ರಿ. ಹಾಲದ್ ಹೊಲ ಬೇಲೆ ಐತೈತಿ.
ಸೊ ಅದರಿಂದ ಹಿಂಗೆ ಹಾಕಿರ್ಬೋದು ಅಂತ ನಾವು. ಸೊ ಫ್ಯೂಚರ್ ಪ್ಲ್ಯಾನ್ ನಮ್ಮದು ಇಷ್ಟೇ. Have to grow lot of trees in the farm. ಅದೆಲ್ಲ ಮಾಡಿಬಿಟ್ಟು ನೋಡಬೇಕು. ಸೊ ನಾವು ಅನ್ಕೊತ ಇದ್ದಂಗೆ ಈ ಗುಡ್ಡ ಪಕ್ಕದಲ್ಲಿರೋ ನೀರು ಸಿಗೋವಂಥ ಹೊಲ ಇದೊಂದೇ. ಅದರಿಂದಾಗಿ ನೆಮ್ಮಲಿ ಏನಾದರೂ ಈ ಕಡೆ ಬರ್ಬೋದು ಚಾನ್ಸಸ್ ಅದಾವೆ. ಈ ಕಡೆಯಿಂದ ಬಂದು ಮತ್ತೆ ಹಿಂಗೆ ಹೋಗಿ ಆರಿಸಿ ಪಕ್ಕದಲ್ಲಿರೋ ಗುಡ್ಡ ಹತ್ತುತ್ತೆ. ಸೊ ಜಸ್ಟ್ ಇದೊಂದು ರೋಡ್ ಡಿವೈಡ್ ಮಾಡುತ್ತೆ ಗುಡ್ಡನ ಈ ಹೊಲನ. ಸೊ ಚಾನ್ಸ್ ಅದ. ಪಾಪಿಷ್ಟ ಹಣ್ಣು ತಿಂದ್ವಲ್ಲ ಅಂತಲೇ ಗಿಡ ಇವನು. ಅದು ಇದು ಒಂದು ಟೈಪ್, ಅದ್ರದ್ದು ಅದೇ ಜಾತಿಯಲ್ಲೇ ಒಂದು ಟೈಪ್ ಇವು. ಚಲೋ ಅದ.
ಎಲ್ಲ
ಎಲ್ಲಾದರೂ ಕಾಣಿಸ್ತಾನ?
ಇಲ್ಲಿ ಗಿಡದ ಒಳಗೆ ಐತ್ ನೋಡು.
ಸುಳ್ಳು ಹೇಳ್ಬೇಡ,
ಐತ್ ನೋಡ, ಕೂಕು ಅಂತೈತಿಲ್ಲ.
ಸಣ್ಣಗೆ ಮಾತಾಡು, ಇಲ್ಲಾಂದ್ರೆ ಹೋಗ್ತಾವು. సో నెమలి ఇదే కనిపిస్తుంది మాకైతే, మీకు కనిపిస్తారో తెలీదు. ಅಲ್ಲಿ ಅಲ್ಲಿ ಇಲ್ಲಿ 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 ಇಲ್ಲಿ
ಅದೆಲ್ಲ ಸತ್ತೋತು.
ಇರ ಕಾಣಿಸ್ತಿಲ್ಲ. ಹಾಂ, ಇಲ್ಲೇ ಅಲ್ಲಿ చిన్న కనిపిస్తుంది. ಸೊ ಅಲ್ಲಿ ಬ್ಲ್ಯಾಕ್ ಡಾಟ್ ಕಾಣಿಸ್ತಾ ಇಲ್ಲ, ಅದೇ ನೆಮಲಿ. ಲಾಂಗಿಂದ ಜೂಮ್ ಮಾಡೀನಿ, ಸೊ ನಮ್ಗೆ ಅಷ್ಟು ದೂರ ಜೂಮ್ ಮಾಡೋಕ್ಕಾಗ್ತಿಲ್ಲ. ಕಾಣಿಸ್ತಿದೆ ಚಿನ್ನು? ಅಲ್ಲಿ ಹೊಲದಲ್ಲಿ ಲಾಸ್ಟ್ ಐತೆ ನೋಡಿ ಹೊಲ, ಅಲ್ಲಿ ಅಲ್ಲಿ ಹಾಂ ಅಲ್ಲಿ ನನ್ನ ಕೈಯಲ್ಲೈತೆ ಅಲ್ಲಿ ನೋಡ್ರಿ, ಅದೇ ನೆಮಲಿ. ಲಾಂಗ್ ಇದೆ. ಸೊ ಜೂಮ್ ಔಟ್ ಮಾಡ್ತೀನಿ, ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಲಾಂಗಿಂದ ನಾನು ಜೂಮ್ ಮಾಡ್ತೀನಿ ಅಂತ. ಸೊ ಅದು ನಿಮ್ಗೆ ಇಲ್ಲಿಂದ ಏನು ಕಾಣಿಸಲ್ಲ. ಸೊ ಜೂಮ್ ಮಾಡಿ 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 ಮಾಡಿದರೆ ಅಲ್ಲಿ ಮೂಲೆಗೆ ಹೊಂಟೈತೆ ಅದು. ನಮ್ಗೆ ನೋಡೈತೆ, ನಾವು ಬೈಕ್ ಸ್ಟಾಪ್ ಮಾಡಿದ್ದು ನೋಡೈತೆ ಅದು. ಅದು I am sure it won't come this side. So ಕಾಣಿಸ್ತಾ ಇರ್ಬೋದು, ನಾನು ಕೈ ಹಿಡ್ತೀನಿ ಈಗ. ಅಲ್ಲಿ ಅಲ್ಲಿ ಬ್ಲ್ಯಾಕ್ ಡಾಟ್ ಥರ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ನೆಮಲಿ ಅದು ಮೂವ್ ಆಗ್ತಾ ಇರ್ಬೋದು, ಮೂವ್ ಆಗ್ತಾ ಇರುತ್ತೆ ನೋಡೋದು. ಕಾಣಿಸ್ತಾ ಇದೆ ಚಿನ್ನ?
ಹ್ಞೂ.
ಎಲ್ಲಿ? Very good. So finally ಒಂದು ನೆಮಲಿ ಕಾಣಿಸ್ತಾ ಇದೆ ನಮಗಂತೂ, ನಾವು ಸ್ಯಾಟಿಸ್ಫೈ ಆಗಿದ್ವಿ. ಆದರೆ ನಿಮಗೋಸ್ಕರ ಅಂತೂ ನಾವು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿಲ್ಲ. ಹತ್ತಿರ ಎರಡದಾವು, ಇನ್ನೊಂದೈತಿ ಇನ್ನೊಂದೈತಿ, ಅದೇ ಹೊಲದಲ್ಲಿ ಇನ್ನೊಂದೈತಿ, ಬಾ. ಅಯ್ಯೋ ಅದು ಕುಸುಬು ಚಿನ್ನು, ಕುಸುಬು ಅಲ್ಲಿ ಬಾ.
ಹಾಂ, ಕುಸುಬು ಹೂವಿನಲ್ಲಿ ಏನೋ ಮಾಡಕತ್ತಾವು ನೋಡಿ ಬರೋಣ. ಅಲ್ಲಿ ದಾರಿ ಐತೆ, ಹೋಗೋಣ ಬಾ ಒಳಗಡೆ. ತಪ್ಸ್ಕೊಂಡು ಹೋಗೋಕೆ ಟ್ರೈ ಮಾಡ್ತಾವು, ಬಟ್ ನೋಡೋಣ. ಅಲ್ಲಿ ಒಂದು, ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ, ಅಲ್ಲಿ ಒಂದು. ಹಾಂ, ಈಗ ಕಾಣಿಸುತ್ತೆ ನೋಡ್ರಿ ಬ್ಲ್ಯಾಕ್ ಡಾಟು. ಈ ಕಡೆ ಒಂದು, ಎರಡು, ನನ್ನ ಕೈ. ಓಕೆ, ಇಲ್ಲಿ, ಇಲ್ಲಿ, ಇಲ್ಲೊಂದಿದೆ. ಸೊ ಅಲ್ಲೊಂದು, ಅಲ್ಲೊಂದು. ಸೊ ಎರಡು ನೆಮಲೆ ಐತೆ ಈ ಹೊಲದಲ್ಲಿ, ಎರಡು ನೆಮಲೆ ಅದಾವೆ ಸದ್ಯಕ್ಕೆ. ಇದೇ ಥರ ಎಲ್ಲ ಹೊಲಗೆ ರೌಂಡು, ಎಲ್ಲ ರೌಂಡ್ ಹೊಲದಲ್ಲಂತೂ ಊಟ ಮಾಡೋಕ್ಕೆ ಹೋಗಿ ಈ ಸಂಜೆ ಮುಂಜೆ ಇಲ್ಲಿ ಬಂದು ಗುಡ್ಡಕ್ಕೆ ಬಂದು, ಈ ಗುಡ್ಡಕ್ಕೆ ಬಂದು ಮಲ್ಕೊಳಕ ಪ್ಲ್ಯಾನ್ ಮಾಡ್ತಾವೆ ಪಾಪ. ಸೊ ಹಂಗಾಗಿ ಅಲ್ಲೆರಡು ಅದಾವು. ಅದು ಬರಕತ್ತಾವು, ಊಟ ಮಾಡ್ಕೊತ ಹಂಗೆ ಬರಕತ್ತಾವು. ಬಟ್ ನಾವು ನಡ್ಕೊತ ಹೋಗಿ ಟ್ರೈ ಮಾಡ್ಬೋದು ಅಷ್ಟೇ ನಾವು. ಯಾಕಂದರೆ ಬೈಕ್ ಹೋಗಿ ತೊಗೊಂಡೋದ್ರೆ ಈಗ ಹಾರ ಹೋಗ್ತಾವೆ. ಓಕೆ ಚಿನ್ನು, ಬಾ, ನಮ್ಮಲ್ಲಿ ತೋರಿಸ್ತೀನಿ. ಬಂದೀವಿ, ಈ ಕಡೆ ಬೈಕ್ ಹಾಕ್ಕೊಂಡು ಬಂದೀವಿ ನಾನು ನಮ್ಮ ಮಗ. ತೋರಿಸ್ತೀವಿ. ಅಲ್ಲೇ ಹೊಲ. ಅಲ್ಲೊಂದಿದೆ. ಸೈಲೆಂಟ್ ಆಗಿರು. ಅಲ್ಲೊಂದೈತೆ ನೋಡು, ಕಾಣಿಸ್ತಾ? ಜೂಮ್ ಮಾಡಿ ತೋರ್ಸೋಣ ಅವ್ರಿಗೆ. ಕಾಣಿಸ್ತಾ? ಅಲ್ಲಿ ಹೋಗ್ತಿದ್ನ, ಅಲ್ಲಿ ಕಾಣಿಸ್ತಿದೆ. ಹೋಗತ್ತ ನೋಡು. ನೋಡಿದ್ಯಾ? ಅಲ್ಲೇ ಇದೆ ನೋಡು ಅಲ್ಲಿ ಲಾಸ್ಟ್ ಕುಸುಬು ಗಿಡ ಲಾಸ್ಟ್ಗೆ ಹೋಯ್ತು. ಎಲ್ಲೋದು? ಕಾಣಿಸ್ತಾ ಇಲ್ಲ. ಎಲ್ಲೋದು? ಇಲ್ಲಿದ್ದು, ಇಲ್ಲೇ ಊಟ ಮಾಡಕತ್ತಿದ್ದು. ಎಲ್ಲಿತ್ತು? ಎಲ್ಲೋಗ್ಯಾವ? ಇಲ್ಲೇ ಇದ್ದು.
ಎಷ್ಟು ಫಾಸ್ಟಾಗಿ ಹೋಗ್ಯಾವ? ಹಾಂ, ಎಷ್ಟು ಫಾಸ್ಟಾಗಿ ಹೋಗಿ ನೋಡು. ನಾವು ಬಂದು ಹೊರಗಡೆ ಏನಿಲ್ಲ, ಎರಡಿದ್ವಲ್ಲ. ಹೋದು ನೋಡು, ಹೆಂಗೆ ಹೋದು ನೋಡು. ಇಷ್ಟು ಇಲ್ಲಿವರೆಗೆ ಬಂದಿದೆ ಒಂದು. ಅಲ್ಲಿರುವಾಗ ನಾವು ಇಷ್ಟು ಇಲ್ಲಿತ್ತು ನೋಡಿದ್ರೆ ಸದ್ಯಕ್ಕೆ ಕಾಣಿಸ್ತಿಲ್ಲ ನೋಡು ಹೊಟ್ಟೆ ನೆಮಲಿ ದೊಂಗ ತಪ್ಪಿಸ್ಕೊನೆ. ನೋಡ್ತಿದ್ವಿ ನಾವೇನು ಏನು ಮಾಡ್ತೀವಿ, ನೋಡ್ತೀವಿ ಅಷ್ಟೇ. ನೋಡಿ ಸ್ವಲ್ಪ ಊಟ ಬಿಸ್ಕೆಟ್ ಹಾಕಿ ಹೋಗ್ತೀವಲ್ಲ, ಯಾಕೆ ಅಷ್ಟು ರನ್ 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 ಮಾಡಿಬಿಟ್ಟು ಹೋಗು? ನಾವೇನು ಮಾಡ್ತೀವಿ ಅದಕ್ಕೆ?
ಅದಕ್ಕೇನು ಊಟ ಸಿಗ್ಲಿಲ್ಲ ಅಂತ ಖಾಲಿ ಮಾಡಿಬಿಟ್ರು ಅಂತ ಹೊಸಲು.
ಇಲ್ಲಿದೆ ನೆಮಲಿ ವಿಕ್ರಾಂತ್, ನೆಮಲಿ ಎಷ್ಟು ದೊಡ್ಡ ನೆಮಲಿ.
ಕತ್ತಿದೆ. ಅದು ನಾನು ಅಂಜಿಲ್ಲ.
ಹ್ಞೂ, ಎಲ್ಲಿದ್ವು ಅವು? ಇಲ್ಲೇ ಇದ್ದು ಎರಡು ಕಲ್ಬೀಜರು ರನ್ನು ರನ್ ಮಾಡಿಬಿಟ್ಟವು ನೋಡು. ನಾವು ಬರ್ತಾ ಇದ್ದಂತ ನಾವೇನು ಮಾಡ್ತೀವಿ, ಸುಮ್ಮನೆ ಇಡ್ತೀವಿ ತಾನೆ. ನೋಡಿ ಅದಕ್ಕೆ ಬಿಸ್ಕೆಟ್ ಹಾಕಿ ಹೋಗೋಣ ಅಂದ್ಕೊಂಡಿದ್ದೆ. ಏನು ಮಾಡುವ ಅವು ರನ್ನು. ನಮ್ಮ ಬೈಕ್ ಎಲ್ಲ ಐತೆ ರೋಯ್?
ಇಲ್ಲ, ಎಲ್ಲ ಮಂದಿ ತೊಗೊಂಡು ಹೋದ್ರು.
ಎಲ್ಲ ಇದು ಬೈಕ್
ಫೋಟೋ ಎಲ್ಲ ಐತಿ.
ಹೌದಾ?
ಗಿಡದ ಇಲ್ಲ ಐತೆ ನೋಡಿ.
ಗಟ್ಟಿ ಹಿಡ್ಕೊ.
ಒಳ್ಳೆ ಐತಲ್ಲ ಬೈಕ್ ನೋಡು. ನಾವೇನು ಮಾಡಿಲ್ಲ ಅದಕ್ಕೆ ರನ್ ರನ್ ಮಾಡಿಬಿಟ್ಟು ಭಯ ಅದಕ್ಕೆ ಏನಾದರೂ ಮಾಡ್ತೀವಂತ. ನೀನೇನಾದರೂ ಮಾಡ್ತಿದ್ಯೇನೋ?
ಇಲ್ಲ.
ಇಲ್ಲ ತಾನೆ? ಮತ್ತೆ ಯಾಕೆ ರನ್ ಮಾಡಿಬಿಟ್ಟು? ಹ್ಞೂ ನೋಡು, ಇನ್ನೂ ಎಲ್ಲಾದರೂ ಬರ್ದ ಮೇಲೆ ಕುಂದಿರಿ ಕಾಣಿಸ್ತಾವ ನೋಡಿ. ಎಲ್ಲಾದ್ರೂ ಇದ್ದರೆ ದೂರದಿಂದ ನೋಡು.
ಇಲ್ಲಂತೆ ಸೊ.
ಮನೆಗೆ ಹೋಗ್ಬಿಟ್ಟು ನಾವು ಮನೆಗೆ ಹೋಗೋಣ. ರೈಟ್, ಹತ್ತು ಗಾಡಿ.
ಮತ್ತೆ ಊಟ ಮಾಡ್ಬೇಕು.
ಎಷ್ಟು ಜನ ಬರ್ತಾರೆ ನೋಡು.